ಇವಾಗ ಕಿರಿಕ್ ಕೀರ್ತಿ sameer M D ಬಗ್ಗೆ ಮಾತಾಡೋಣ. ಎಷ್ಟರ ಮಟ್ಟಿಗೆ ಕರೆಕ್ಟ್ ಅಂತ ನೀನು ಹೇಳ್ತೀಯ?
ಕರೆಕ್ಟ್ ಇಲ್ಲ ಗುರು ಅದು.
ಆ್ಯಕ್ಚುಲಿ ಹೇಳ್ಬೇಕಂದ್ರೆ sameer M D ಬಂದ್ಬಿಟ್ಟು ಧರ್ಮಸ್ಥಳ ಕ್ಷೇತ್ರದ ಬಗ್ಗೆ ಮಾತಾಡೇ ಇಲ್ಲ. ಅಲ್ಲಿ ನಡೀತಿರೋ ಅನ್ಯಾಯ ಮತ್ತೆ ಏನು ಕೆಟ್ಟ ವಿಚಾರಗಳು ಗೌಡ್ರು ಮಾಡಿದ್ದಾರೆ, ಅದ್ರ ಬಗ್ಗೆ ಮಾತ್ರ ಮಾತಾಡಿರೋದು, ಕರೆಕ್ಟ್ ಅಲ್ವಾ?
ಹೌದು ಹೌದು
ಈ ಕಿರಿಕ್ ಕೀರ್ತಿಗೆ ಯಾವುದೋ ಕಂಟೆಂಟ್ ಇಲ್ಲ ಅಂತ ಹೇಳ್ಬಿಟ್ಟು ನೆಗೆಟಿವಿಟಿನ ಸ್ಪ್ರೆಡ್ ಮಾಡ್ತವನೆ, ಕರೆಕ್ಟ್ ತಾನೆ? ಅವನು ಮುಸ್ಲಿಮ್ಸ್ ಆಗಿರ್ಬೋದು, ಯಾರೇಳೋ sameer M D Muslim ಆಗಿರ್ಬೋದು, ಅವ್ನು ಕೇಳ್ತಿರೋದೇನು, ಅಲ್ಲಿ ಆಗಿರೋ ಅನ್ಯಾಯಕ್ಕೆ ನ್ಯಾಯ ಕೇಳ್ತವನೆ.
ಹೌದು
ಅದು ಧರ್ಮಸ್ಥಳ ಜೈನ್ ಟೆಂಪಲ್ ಅಂತ ಅವರೇ ಇದು ಮಾಡಿರೋದು. ಹೇಳೋ ಗೌರ್ಮೆಂಟ್ ಅವ್ರು ಬಂದು ಕೇಳಿದಾಗ ಇದು ಹಿಂದೂ ಟೆಂಪಲ್ ಅಲ್ಲ, ಜೈನ್ ಅವರು ನಡೆಸ್ತಾ ಇರೋದು, ಜೈನ್ ಟ್ರಸ್ಟ್ ಇದು, ಹಿಂದೂದಲ್ಲ ಅಂತ ಹೇಳ್ಬಿಟ್ಟು ಅವರೇ ಮಾಡಿರೋದು.
ಹೌದು.
ಸೊ ಇದನ್ನ ನಿಜ ಹೇಳಿರೋದಕ್ಕೆ ಇವಾಗ ಈ ತರ ಟರ್ನ್ ಮಾಡ್ತಾವ್ರ, ಇವ್ನು ಮುಸ್ಲಿಮು, ಇವನು ಹಿಂದೂ ದೇವರುಗಳ ಬಗ್ಗೆ ಕೆಟ್ಟದಾಗಿ ಮಾತಾಡ್ತವನೆ ಅಂತ.
ಇಲ್ಲ, ಸಮೀರು ಹಿಂದೂ ದೇವ್ರ ಬಗ್ಗೆ, ಆ ಟೆಂಪಲ್ ಬಗ್ಗೆ ನಾನು ಏನು ಮಾತಾಡಿಲ್ಲ. ಜಸ್ಟ್ ಮಾತಾಡಿರೋದು ಕೇಸ್ ಬಗ್ಗೆ ಅಷ್ಟೆ.
ಹೌದು, ಬರೀ ಅವನು ಏನೋ ಸೌಜನ್ಯ ಕೇಸ್ ಏನಾಗಿದೆ ಅದ್ರ ಬಗ್ಗೆ ಮಾತ್ರ ಮಾತಾಡಿರೋದು.
ಹೌದು.
ಸೊ ಇವನು ಕಿರಿಕ್ ಕೀರ್ತಿ ಬಂದ್ಬಿಟ್ಟು ಇವಾಗ ಅವನು ಏನ್ ದುಡ್ಡು ಇಸ್ಕೊಂಡು ಮಾತಾಡ್ತಾವನೋ ಇಲ್ಲ ಬೇರೆ ಏನೋ ಗೊತ್ತಿಲ್ಲ, ಬಟ್ ಆದ್ರೆ ಅವ್ನು ಮಾತಾಡ್ತಿರೋದು ಹಂಡ್ರೆಡ್ ಪರ್ಸೆಂಟ್ ರಾಂಗು. ಏನಕ್ಕೆ ಅಂತ ಹೇಳಿದ್ರೆ ಅವನು ಕ್ಷೇತ್ರದ ಬಗ್ಗೆ ಏನು ಮಾತಾಡೇ ಇಲ್ವಲ್ಲ ವಿಡಿಯೋದಲ್ಲಿ.
ಗುರು, ಅದೇ ಇದೇ ಅವ್ರ ಮನೆಯವ್ರಿಗೆ ಯಾರಾದ್ರೂ ಆಗಿದ್ರೆ ಹಿಂಗೆ ಮಾತಾಡ್ತಿದ್ದೆ ನಾನು.
ಥರ್ಡ್ ಹೌದು, ನಾವು ಅದನ್ನೇ ಕೇಳ್ತಿರೋದು ಇವಾಗ. ಸೌಜನ್ಯ ಅವ್ರ ಅಕ್ಕನೋ ತಂಗಿನೋ ಆಗಿದ್ರೆ ಇದೇ ತರ ನಿಂತು ಕುತ್ಕೊಂಡು ಅವ್ನ ಚಾನೆಲಲ್ಲಿ ಮಾತಾಡ್ತಾ ಇದ್ನಾ? ಕರೆಕ್ಟ್ ಅಲ್ವಾ?
ಹೌದು
ಸೊ ಅವನೇನೆ ಅವ್ನಿಗೇನು ಗೊತ್ತಾ ಇವಾಗ, ಅವನ ಚಾನಲ್ಗೆ ಯಾವುದು ಕಂಟೆಂಟ್ ಇಲ್ಲ, ವ್ಯೂಸ್ ಕಮ್ಮಿ ಬರ್ತಾ ಇದೆ. ಅವ್ನು ಮಾಡ್ತಿರೋದು ಬಂದ್ಬಿಟ್ಟು ತಗ ಏನದು ತಗಡು ಚಾನಲ್ಲು, ತಗಡು ಕಂಟೆಂಟ್ಗಳು ಮಾಡ್ತಾವನೆ, ಅವ್ನಿಗೆ ಯಾವುದು ವ್ಯೂಸ್ ಇವಾಗ ಬರ್ತಾ ಇಲ್ಲ.
ಗುರು, ಅವ್ನು ಮಾಡಾಕಿರೋ ವೀಡಿಯೋದಲ್ಲಿ ಕಮೆಂಟ್ಸ್ಗಳು ನೋಡೋಕೆ ಹೇಳು.
ಹಾ ಅದೇ ಅವ್ನು ಮಾಡಿರೋ ಕಮೆಂಟ್ಗಳು ನೋಡಿದ್ರೆ ಗೊತ್ತಾಗ್ಬಿಡುತ್ತೆ ಅವ್ನು ಯಾವ ಥರ ವಿಡಿಯೋ ಮಾಡಿದಾನೆ ಅಂತ. ಫಸ್ಟ್ ಆಫ್ ಆಲ್ ಅವ್ನು ಮಾಡ್ತಿರೋದು ಎಲ್ಲ ಈ ಫೋರ್ ಟ್ವೆಂಟಿ ಕಂಟೆಂಟ್ಗಳು.
ಹೌದು,
ಅವನು ಇವನ ಜೊತೆ ಅವನ ಹೆಸ್ರನ್ನ ಆ್ಯಂಕರ್ ಅವನ ಯಾರ ಇದ್ನಲ್ಲ ಆ್ಯಂಕರ್ ಜೊತೆ ಅವ್ನ ಅವನ ಹೆಸ್ರೇನಪ್ಪ, ಅವನು ಅವನು ಒಂದು ತಗಡು ನನ್ನ ಮಗ, ಇವನು ಒಂದು ತಗಡು ನನ್ನ ಮಗ, ಇಬ್ಬರು ತಗಡುಗಳು ಸೇರ್ಕೊಂಡು ಈ ಹೇಗೆ ಹೇಳೋದು ಒಂದು ತಗಡು ಕೆಲಸ ಮಾಡ್ತವ್ರೆ.
ತಗಡ್ ಕೆಲಸ ಮಾಡ್ತವ್ರು.
ಅವ್ನು ಮಾತಾಡಿರೋದು ಏನು ಹೇಳ್ತಾನೆ, ಇದು ಧರ್ಮಸ್ಥಳ ಬಂದ್ಬಿಟ್ಟು ನನಗೆ ಜೀವ, ಮಂಜುನಾಥ ಸ್ವಾಮಿ ಜೀವ. ಸೊ ಎಲ್ಲರಿಗೂ ಧರ್ಮಸ್ಥಳ ಅಂದರೆ ರೆಸ್ಪೆಕ್ಟ್ ಇದೆ, ಎಲ್ಲರಿಗೂ ರೆಸ್ಪೆಕ್ಟ್ ಇದೆ, ಭಕ್ತಿ ಇದೆ.
ಗುರು, ದೇವ್ರ ಅಂದ್ಮೇಲೆ ಎಲ್ಲರೂ ರೆಸ್ಪೆಕ್ಟ್ ಇದ್ದೇ ಇರುತ್ತೆ. ಅವನೇನು ಕೆಟ್ಟದಾಗ ಏನು ಮಾತಾಡಿಲ್ಲ, ದೇವ್ರ ಬಗ್ಗೆ ಏನು ಮಾತಾಡಿಲ್ಲ ಅವನು ಫಸ್ಟ್ ಆಫ್ ಆಲ್.
ದೇವ್ರ ಬಗ್ಗೆ ಮಾತಾಡಿಲ್ಲ. ಆ ಕ್ಷೇತ್ರ ಧರ್ಮಸ್ಥಳ ಬಂದ್ಬಿಟ್ಟು ಹಿಂದೂಗಳಿಗೆ ಸೇರಿದ್ದು ಅಂತ ಅವ್ನು ಹೇಳಿದ್ದಾನೆ. ಸೊ ಇದನ್ನ ಜೈನ್ ಜೈನ್ ಟೆಂಪಲ್ ಅಂತ ಯಾರು ಹೇಳಿರೋದು? ಅಲ್ಲಿರೋ ಧರ್ಮಾಧಿಕಾರಿಗಳೇ ಹೇಳಿರೋದು.
ಗುರು, ಫಸ್ಟ್ ಆಫ್ ಆಲ್ ಇಲ್ಲಿ ಜಾತಿ ಅನ್ನೋ ವಿಷಯ ಯಾಕೆ ಬರ್ತಾ ಇದೆ? ಅವನು ಜಾತಿ ಮಾಡ್ಬಿಟ್ಟ ಮಾತಾಡ್ತಿದ್ದಾನೆ.
ಅದೇ ಜಾತಿ ಅನ್ನೋದು ಏನಕ್ಕೆ ಬರ್ತದೆ? ಅವ್ನು ಬಂದ್ಬಿಟ್ಟು ಮುಸ್ಲಿಂ ಆಗಿರ್ಬೋದು, ಬಟ್ ಯಾವ ಕನ್ನಡಿಗರು ಧ್ವನಿ ಎತ್ತದಿರೋ ವಿಷಯಕ್ಕೆ ಅವ್ನು ಧ್ವನಿ ಎತ್ತಿದ್ದಾನೆ.
ಹಾ,
ಇದಕ್ಕೆ ಅವನಿಗೆ ಅವನ ಮೇಲೆ ಹೆಮ್ಮೆ ಬರಬೇಕು. ಸೊ ಹಾ ಗಂಡ್ಸಾಗಿದ್ರೆ ನೀನ್ ಮಾಡ್ಬೇಕಾಗಿತ್ತು.
ನೀವು ಗಂಡ್ಸಾದ್ರೆ ನೀವು ಮಾಡ್ಬೋದು.
ಕಿರಿಕ್ ಕೀರ್ತಿ ನೀನ್ ಗಂಡ್ಸಾಗಿದ್ದೆ, ನೀನೊಬ್ಬ ದೊಡ್ಡ ಜರ್ನಲಿಸಮ್ ಅಲ್ವಾ, ನೀನ್ ದೊಡ್ಡ ಯೂಟ್ಯೂಬರ್ ಅಲ್ವಾ, ನೀನ್ ಮಾಡ್ಬೇಕಾಗಿತ್ತು. ನೀನು ಇದನ್ನೆಲ್ಲ ರಿಸರ್ಚ್ ಮಾಡಿ ನೀನ್ ವಿಡಿಯೋ ಮಾಡಿದ್ರೆ ಸೊ ಅವಾಗ ಗೊತ್ತಾಗೋದು ಜನಕ್ಕೆ. ಯಾರೋ ಒಬ್ಬ ಒಳ್ಳೆ ಕೆಲಸ ಮಾಡ್ತಾರೋ ಅಂದ್ರೆ ಹತ್ತು ಜನ ಅದಕ್ಕೆ ಕೆಟ್ಟದ್ದು ಹೇಳಕ್ ಇದ್ದೇ ಇರ್ತಾರೆ ಅಲ್ವಾ?
ಹೌದು.
ಇದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಬಾರ್ದು. ಮತ್ತೆ ಇನ್ನೊಂದೇನು ಅಂತ ಹೇಳಿದ್ರೆ, sameer M D ಮೇಲೆ ಕೇಸ್ ಆಗಿದೆ. ಸೊ ಅರೆಸ್ಟ್ ಅರೆಸ್ಟ್ಗೆ ಹೋಗಿದ್ರು ಅವ್ರ ಮನೆಗೆ, ಬಟ್ ಲಾಯರ್ನ ಇಟ್ಕೊಂಡು ಅವರು ಇನ್ನೂ ಅರೆಸ್ಟ್ ಆಗಿಲ್ಲ.
ಸೊ ನಾವು ಏನು ಹೇಳ್ತೀವಿ ಅಂತ ಹೇಳಿದ್ರೆ, sameer M D ಪರ ನಾವು ನಿಂತ್ಕೋಬೇಕು. ಏನ್ ಮಚ್ಚ, ಕರೆಕ್ಟ್ ತಾನೆ? ಸೊ ಎಲ್ಲ ಕನ್ನಡಿ
ಅದು ನಿಜಾನೇ. ನಿನ್ ಕೈಲಿ ಸಪೋರ್ಟ್ ಮಾಡೋಕ್ಕಾಗಿಲ್ಲ ಅಂದ್ರೂ ಮೋಟಿವೇಶನ್ ಕೊಡು.
ಮೋಟಿವೇಶನ್. ಇವಾಗ ಈ ಥರ ಹೇಗೆ ಹೇಳೋದು, ಕಿತ್ತೋದು ಇಂಟರ್ವ್ಯೂ ಎಲ್ಲ ಕೊಡಬಾರ್ದು, ಕಿತ್ತೋದು ವಿಡಿಯೋಗಳೆಲ್ಲ ಮಾಡಬಾರ್ದು. ಅವ್ನು ಕೇಳ್ತಾರದೇನು, ಸೌಜನ್ಯಗೆ ಮತ್ತೆ ಅಲ್ಲಿ ನಡೆದಿರೋ ಕೊಲೆಗಳಿಗೆ ಎಕ್ಸ್ಪ್ಲನೇಷನ್ ಕೇಳ್ತವನೆ, ನ್ಯಾಯ ಕೇಳ್ತವನೆ ಅಷ್ಟೇನೆ.
ಹೌದು,
ಸೊ ಧರ್ಮಸ್ಥಳ ಬಂದ್ಬಿಟ್ಟು ಏನದು ಮಸೀದಿ ಮಾಡಿ ಅಂತ ಕೇಳ್ತಲ್ಲ ಅವನು, ಇನ್ನೇನೋ ಚರ್ಚ್ ಮಾಡಿ ಅಂತ ಕೇಳ್ತಲ್ಲ. ಧರ್ಮಸ್ಥಳ ಹಿಂದೂ ದೇವರು, ಅದು ಇನ್ನೂ ಏನಕ್ಕೆ ಮುಜರಾಯಿ ಇಲಾಖೆಗೆ ಹೋಗಿಲ್ಲ ಅನ್ನೋದೇ ಕೇಳ್ತಿರೋದು. ಅದು ಅವನು ಅದನ್ನು ಕೇಳ್ತಾ ಇಲ್ಲ. ಅವ್ನು ಏನ್ ಹೇಳ್ತಿರೋದು ಅಂದ್ರೆ, ಧರ್ಮಸ್ಥಳ ಬಂದ್ಬಿಟ್ಟು ಹಿಂದೂ ಟೆಂಪಲು, ಇದನ್ನ ಜೈನ್ ಟೆಂಪಲ್ ಅಂತ ಮುದ್ರೆ ಮಾಡಿ ಒಂದು ಇದ್ ಮಾಡ್ತಾವ್ರೆ ಅಂತ ಹೇಳ್ತಿದ್ದಾನೆ ಅಷ್ಟೇ. ಬಿಟ್ರೆ ಇಲ್ಲಿ ದ ಮಂಜುನಾಥ ಸ್ವಾಮಿಗಾಗಿರ್ಲಿ ಧರ್ಮಸ್ಥಳಕ್ಕಾಗಿರ್ಲಿ ಯಾವುದೇ ರೀತಿಯಾದಂತ ಅವಮಾನ ಅವ್ನು ಮಾಡಿಲ್ಲ. ಕರೆಕ್ಟ್ ತಾನೆ?
ಅದು ನಿಜಾನೇ. ಇನ್ನೊಂದು ಹೇಳ್ತೀನಿ ಕೇಳು, ಅವ್ನು ಮುಸ್ಲಿಮೇ ಆಗಿರ್ಬೋದು, ಅವನೇನೋ ಅವನು ಉರ್ದುದಲ್ಲಿ ಇದು ಮಾಡಿದಾನ,
ಹಾ, ಅವ್ನು ವಿಡಿಯೋ ಮಾಡಿರೋದು ಕನ್ನಡದಲ್ಲಿ.
ಅದಕ್ಕಾದ್ರೆ ಬೆಲೆ ಕೊಡ್ರಿ.
ಕನ್ನಡದ ಹೆಣ್ಮಗು, ಹೇಗೆ ಹೇಳೋದು, ಹಿಂದೂ ಹೆಣ್ಮಗಳಿಗೆ ಅನ್ಯಾಯ ಆಗಿದೆ, ಅದಕ್ಕೆ ನ್ಯಾಯ ಕೊಡಿಸಿ ಅಂತ ಮಾತಾಡಿದ್ದಾನೆ.
ಹೌದು,
ಸೊ ನಿಮ್ ನೀವೆಲ್ಲ ಒಂದು ಜರ್ನಲಿಸಮ್ ಅಲ್ಲಿ ನೀವು ಏನೋ ಒಂದು ಸಾಧನೆ ಮಾಡಿದೀರಾ, ನೀವೆಲ್ಲ ಜರ್ನಲಿಸಮ್ ಅಂತ ಹೇಳ್ಕೊಳಕ್ಕೆ, ಜರ್ನಲಿಸ್ಟ್ ಅಂತ ಹೇಳ್ಕೊಳಕ್ಕೆ ನಾಚಿಕೆ ಆಗ್ಬೇಕು.
ನಾಲಾಯಕ್
ನಾಲಾಯಕ್ಕು ನಿಜವಾಗ್ಲೂ ಕಿರಿಕ್ ಕೀರ್ತಿ, ನೀನ್ ನಾಲಾಯಕ್ಕು, ವೇಸ್ಟ್ ನೀನು. ನಿಜವಾಗ್ಲೂ ನೀನ್ ನೆಕ್ಸ್ಟ್ ವಿಡಿಯೋ ಮಾಡ್ಬೇಡ. ಕ್ಯಾಕರ್ಸ್ ಕ್ಯಾಕರ್ಸಿ ಕಮೆಂಟ್ ಸೆಕ್ಷನ್ ಹೋಗಿ ಒಂದ್ಸಲ ನೋಡು.
ಹೋಗ್ಬಿಟ್ಟು ಕಮೆಂಟ್ ಸೆಕ್ಷನ್ ನೋಡಕ್ಕೆ ಹೇಳೋದು.
ಅದೇ ಕಮೆಂಟ್ ಸೆಕ್ಷನ್ ಒಂದ್ಸಲ ನೋಡ್ ನೋಡು, ಇಲ್ಲಾಂದ್ರೆ ನಾವೇ ಓದ್ತೀವಿ, ಬೇಕಾದ್ರೆ ಕೇಳ್ಕೊ. ಹಾ, ಬಾಯಿಗೆ ಬಂದಂಗೆ ಏನ್ ಬರುತ್ತೋ ಅದನ್ನ ಮಾತಾಡೋದಲ್ಲ. ಫಸ್ಟು ಆ ಏನ್ ವಿಡಿಯೋ ಮಾಡಿದ್ದಾರೆ ತರ್ಟಿ ನೈನ್ ಮಿನಿಟ್ಸ್ ವಿಡಿಯೋ, ಅದನ್ನ ಫಸ್ಟ್ ಹೋಗಿ ನೋಡು. ಕೂಲಂಕುಷವಾಗಿ ನಿಂತ್ಕೊಂಡು ಕುತ್ಕೊಂಡು ಅದ್ ಏನ್ ಮಾತಾಡಿದ್ದಾನೆ ಏನು ಅನ್ನೋದ್ರ ಬಗ್ಗೆ ಕಂಪ್ಲೀಟು ಡೀಟೇಲ್ಸ್ ತಗೊಂಡು ಆಮೇಲೆ ಮಾತಾಡೋ.
ಪೂರ್ತಿ ನೋಡು.
ಆ ವಿಷಯದ ಬಗ್ಗೆ ಆಮೇಲೆ ಮಾತಾಡೋ ನೋಡೋಣ. ನಿಮ್ಮ ಅಕ್ಕ ತಂಗಿಯರಿಗೆ ಏನಾರು ಈ ಥರ ಆಗಿದ್ರೆ ನೀನು ಈ ಥರ ಬಂದ್ಬಿಟ್ಟು ಮಂಜುನಾಥ ಸ್ವಾಮಿಗೆ
ನೀನ್ ಗೌಡ್ರು ಚೇಲ ಆಗಿದ್ರೆ ಅವ್ರ ಕಾಲ್ ಕೆಳಗಡೆ ಕುತ್ಕೋ.
ಹಾ ಅದೇ ಕಮೆಂಟ್ ಹಾಕಿದ್ದಾರೆ ಯಾರೋ, ಗೌಡ್ರು ಚೇಲ ನೀನು ಅಂತ.
ಹಾ ಹ್ಮ್
ಅದಕ್ಕೆ ಫಸ್ಟು ಏನ್ ಕಂಟೆಂಟ್, ಹಾ ಬಕೆಟ್ ಅಂತ ಹಾಕಿದ್ದಾರೆ.
ಗೌಡ್ರು ಚೇಲ ಅಂತ ಹಾಕಿಲ್ಲ ಗುರು, ಗೌಡ್ರು ಬಕೆಟ್ ಅಂತ ಹಾಕಿ. ಅಯ್ಯೋ,
ನೀನೆಲ್ಲ ಒಂದು ಮನುಷ್ಯ, ನೀನು ನೀನೆಲ್ಲ ಒಂದು ಹಿಂದೂ, ನಾನು ಹಿಂದೂ ಅಂತ ಹೇಳ್ಕೊಂಡು ತಿರುಗ್ತಾ ಇದೀಯ. ಅಸಹ್ಯ ಆಗ್ಬೇಕು ನೀನು ಹಿಂದೂ ಅಂತ ಹೇಳ್ಕೊಂಡು ತಿರ್ಗಕ್ಕೆ. ನೀನು ಅದೇ ಯೂಟ್ಯೂಬರೇ, ನೀನು ಅದೇ ಜರ್ನಲಿಸಮು, ಟಿ ವಿ ಫೀ ಇದು ಏನದು ಟೆಲಿವಿಷನ್ ಫೀಲ್ಡಲ್ಲಿ ಇದ್ದವನು, ನೀನೆಲ್ಲ ಹುಡುಕಿ ಮಾಡೋಕ್ಕಾಗ್ದೇ ಇರೋದು ಯಾರೋ ಒಬ್ಬ ಮಾಡಿದಾನೆ, ಅದಕ್ಕೆ ಹೆಮ್ಮೆ ಪಡು.
ಹೌದು,
ಅದು ಬಿಟ್ಬಿಟ್ಟು ಅವನ ಬಗ್ಗೆ, ಅವನು ಮುಸ್ಲಿಮು ಹಿಂದೂ ದೇವ್ರ ಬಗ್ಗೆ ಏನೋ ಒಂದು ಮಾತಾಡಿದಾನೆ, ಕೆಟ್ಟದಾಗ ಮಾತಾಡಿದಾನೆ, ನೀ ನೀವೆಲ್ಲ ಏನಕ್ಕಿನ್ನೂ ಬದುಕಿದ್ದೀರ ಅನ್ನೋದೇ ಗೊತ್ತಾಗ್ತಾಯಿಲ್ಲ. ಏನೋ ಇಲ್ಲಿ ಏನ್ ಗೊತ್ತಾ, ಒಂದ್ ಆಗ್ತಿರೋದೇನ್ ಗೊತ್ತಾ, ಇವಾಗ ಅವನು ಏನೋ ಒಂದು ವಿಷಯ ಹೇಳಿದಾನೆ, ಇವಾಗ ನೆಗೆಟಿವ್ ಆಗಿ ಹೇಳಿದ್ರೆ ನಿನಗೆ ಜಾಸ್ತಿ ವ್ಯೂಸ್ ಬರುತ್ತೆ, ನಿನ್ ಚಾನಲ್ಗೆ ಒಳ್ಳೆ ವ್ಯೂಸ್ ಬರುತ್ತೆ ಅಂತ ನೀನು ನೆಗೆಟಿವಿಟಿನ ಸ್ಪ್ರೆಡ್ ಮಾಡ್ತಾ ಇದೀಯ ಅಷ್ಟೇ.
ಅದೊಂದು ಪ್ರಶ್ನೆ ಇದಾಗ್ಬಿಟ್ಟಿದೆ. ಹೌದು,
ಇದರಲ್ಲಿ ಏನು ಕೂಲಂಕುಷವಾಗಿ ವಿಚಾರಿಸೋದೇನಿಲ್ಲ. ನಿನ್ ಗೊತ್ತು ನೀನ್ ನೆಗೆಟಿವ್, ಇವಾಗ ಎಲ್ಲರೂ ಪಾಸಿಟಿವ್ ಆಗಿ ಹೇಳ್ತಿದಾರೆ, ಅವ್ರಿಗೆ ವ್ಯೂಸ್ ಹೋಗಲ್ಲ. ನೀನ್ ನೆಗೆಟಿವ್ ಆಗಿ ಹೇಳಿದ್ರೆ ನಿನಗೆ ಅದಕ್ಕಿಂತ ಜಾಸ್ತಿ ವ್ಯೂಸ್ ಹೋಗುತ್ತೆ ಅಂತ ನೀನ್ ನೆಗೆಟಿವಿಟಿನ ಸ್ಪ್ರೆಡ್ ಮಾಡ್ತಾ ಇದೀಯ.
ಕಿರಿಕ್ ಕೀರ್ತಿ ಅಲ್ಲ ನೀನು, ತಗಡು ಕೀರ್ತಿ ನೀನು.
ಅದನ್ನೇ ಯಾರೋ ಹೇಳೋರಲ್ಲ, ವಿಡಿಯೋ ಮಾಡಿನೇ ಪ್ರೂವ್ ಮಾಡೋರು ನೋಡ್ರಿ.
ಅದನ್ನು ಯಾರ ನಿನ್ ನೀನು ಹಾಕಿರೋ ವಿಡಿಯೋಗೆ ಹೋಗಿ ಕಮೆಂಟ್ ಸೆಕ್ಷನಲ್ಲಿ ನೋಡು, ಗೊತ್ತಾಗುತ್ತೆ ಕ್ಲಿಯರಾಗಿ. ಅಷ್ಟೇ ಗೈಸ್, ಏನು ನಾನೊಂದೇನು ಹೇಳುತ್ತೀನಿ ಅಂತ ಹೇಳಿದ್ರೆ, ಸಮೀರ್ ಎಮ್ ಡಿಗೆ ಸಪೋರ್ಟ್ ಮಾಡಿ. ಆ, ಸೌಜನ್ಯ ವಿಷಯದಲ್ಲಿ ಒಂದು ನ್ಯಾಯ ಸಿಗಲೇಬೇಕು, ಜಸ್ಟಿಸ್ ಸಿಗಲೇಬೇಕು. ಏನು ಮಚ್ಚ?
ಹೌದು.
ಜಸ್ಟಿಸ್ ಸಿಗೋವರೆಗೂ ಸಪೋರ್ಟ್ ಮಾಡ್ತಾ ಇರಿ.